ಕರ್ನಾಟಕದ ಸಮಸ್ತ ಜನತೆಗೆ, ನನ್ನ ಬಾಂಧವರಿಗೆ, ನನ್ನ ಗೆಳೆಯರಿಗೆ, ನನ್ನ ಸ್ನೇಹಿತರಿಗೆ, ನನ್ನ ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅರ್ಷದ್ ಕೋಟೇಶ್ವರ. ಇವತ್ತು ಕುಂದಾಪುರದ ಒಂದು ಪ್ರಸಿದ್ಧ ರುಚಿಕರವಾದ ಗ್ರೇವಿಯನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಇದು ಕುಂದಾಪುರದಲ್ಲಿ ಹಲವಾರು ಗ್ರೇವಿ ಪ್ರಸಿದ್ಧವಾಗಿದ್ದರೂ ಕುಂದಾಪುರದಲ್ಲಿ ಇದು ಕುಂದಾಪುರಿ ಚಿಕನ್ ಗ್ರೇವಿ ತುಂಬ ಅತ್ಯುತ್ತಮವಾಗಿ ಒಂದು ಫೇಮಸ್ ಆಗಿದೆ ಗ್ರೇವಿ. ಇದು ನಮ್ಮ ಕುಂದಾಪುರದಲ್ಲಿ ಯಾವುದೇ ಕಾರ್ಯಕ್ರಮ, ಮದುವೆ ಸಮಾರಂಭಗಳಲ್ಲಿ ಇದನ್ನು 100% ಮಾಡುತ್ತಾರೆ. ಮತ್ತು ನಮ್ಮ ಕುಂದಾಪುರದ ಜನತೆ ಎಲ್ಲರೂ ತಿಂದಿದ್ದಾರೆ. ನಾನು ಇವತ್ತು ನಿಮಗೆ ಮಾಡಿ ತೋರಿಸ್ತೇನೆ ಹೇಗೆ ಮಾಡಬೇಕು ಅಂತ ಹಂತ ಹಂತವಾಗಿ ಹೇಳ್ತೇನೆ, ನನ್ನನ್ನು ಹಿಂಬಾಲಿಸಿ. ಮತ್ತು ಇದಕ್ಕೆ ಬೇಕಾದ ಸಾಮಗ್ರಿಗಳು ಏನೆಂದರೆ 3/4 ಕೆಜಿ ಚಿಕನ್ ಬೇಕು, ಆನಿಯನ್ ಬೇಕು, ಟೊಮೆಟೊ ಬೇಕು, ಮತ್ತು ಒಣ ಮೆಣಸು ಬೇಕು, ತುರಿದ ಕಾಯಿ ಬೇಕು ಮತ್ತು ಎಲ್ಲ ರೀತಿಯ ಗರಂ ಮಸಾಲೆಗಳು ಬೇಕು. ನಿಮಗೆ ಹೆಚ್ಚಿನ ವಿವರ ಬೇಕಾದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಡೀಟೇಲನ್ನು ಹಾಕಿದ್ದೇನೆ, ಅದನ್ನು ನೋಡಿ ಮಾಡಿ ತಿನ್ನಿ ಮತ್ತು ತಮ್ಮ ಕುಟುಂಬದವರೊಂದಿಗೆ ಮಾಡಿ ತಿನ್ನಿ, ಹಂಚಿ ಖುಷಿಯಾಗಿರಿ. ಈಗ ನಿಮಗೆ ತೋರಿಸ್ತೇನೆ, ನನ್ನನ್ನು ಹಿಂಬಾಲಿಸಿ. ಚಿಕನ್ ಗ್ರೇವಿಗೆ ಬೆನ್ನೆಲುಬು ಮಸಾಲೆಗಳು ಏನೆಂದರೆ ಇದನ್ನು ಸ್ವಲ್ಪ ತವಾಲ್ಲಿ ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಳ್ಳಬೇಕು. ಒಣ ಮೆಣಸು ಇದೆ ಮತ್ತು ಎಲ್ಲ ಮಸಾಲ ಐಟಮ್ಗಳಿದೆ, ಇದೆಲ್ಲ ಇದೆ. ಸ್ವಲ್ಪ ಒಂಚೂರು ಲೈಟ್ ಬಿಸಿ ಮಾಡಬೇಕು. ಬಿಸಿ ಮಾಡಿ, ನಾನು ಆಗಲಿಂದ ಸ್ವಲ್ಪ ಬಿಸಿ ಮಾಡಿದ್ದೇನೆ, ಅದನ್ನು ಮಿಕ್ಸಿಯಲ್ಲಿ ಹಾಕಿಕೊಡಿ, ಒಳ್ಳೆ ರುಬ್ಬಿಕೊಳ್ಳಬೇಕು. ನಂತರ ತುರಿದ ಕಾಯಿ, ತಾವು ಮಸಾಲವನ್ನು ಹೆಚ್ಚು ಮಾಡಬೇಕಾಗಿದ್ದರೆ ಸ್ವಲ್ಪ ಕಾಯಿಯನ್ನು ಹೆಚ್ಚಾಕಬೇಕು. ನಾನು ಇಲ್ಲಿ ದುಬೈಯಲ್ಲಿ ಇರುವುದ ಕಾರಣ ನನಗೆ ಇದು ಅಳತೆ ಆಗಲ್ಲ, ನಮಗೆ ತೂಕ ಎಷ್ಟಂತ ಹಾಕ್ತಿಲ್ಲ. ನಾನು ಒಂದು ನನ್ನ ಗ್ರೇವಿಯ ಪ್ರಕಾರದಲ್ಲಿ ಹಾಕ್ತಾ ಇದ್ದೇನೆ. ಸ್ವಲ್ಪವನ್ನು ಬಿಸಿ ಮಾಡಿಕೊಳ್ಳಬೇಕು ಇದನ್ನು. ತುರಿದ ಕಾಯಿ ಸ್ವಲ್ಪ ಬಿಸಿ ಮಾಡಿದ ನಂತರ ಅದನ್ನು ಮಿಕ್ಸಿಗೆ ಹಾಕಿಕೊಳ್ಳಬೇಕು. ಸ್ವಲ್ಪ ಸುಟ್ಟೋಗಿದೆ ನನ್ನದು, ಮಾತುಕತೆಯಲ್ಲಿ ಸ್ವಲ್ಪ ಅವಸರಗೊಂಡಿದ್ದು ಅದು ಸ್ವಲ್ಪ ಕಷ್ಟ ಆಗಿದೆ. ಬಿಸಿ ಬಿಸಿ ಹೋಗ್ತಾ ಇದೆ. ಏನಿದು ಚಟಪಟ, ಅಯ್ಯ ಅಯ್ಯ ಅಯ್ಯ, ಸುಟ್ಟೋಯ್ತು. ಅಡ್ಡಿಲ್ಲ, ಚೂರುಪಾರು ಮನೆ ಮಕ್ಕಳು ತಿಂತಾರೆ. ಇದನ್ನು ಮಿಕ್ಸಿಗೆ ಹಾಕಿಕೊಳ್ಳಿ. ತಮಗೆ ಬೇಕಾದಷ್ಟು ಗ್ರೇವಿ ಹೆಚ್ಚು ಬೇಕಾದರೆ ಕಾಯಿಯನ್ನು ಸ್ವಲ್ಪ ಹೆಚ್ಚಾಗಿ ಹಾಕಿ, ಕಡಿಮೆ ಬೇಕಾದರೆ ಕಾಯಿ ಕಡಿಮೆ ಹಾಕಿ. ಒಳ್ಳೆ ರುಚಿ ಬರ್ತದೆ, ಏನು ಘಮ ಘಮ ಅಂತಾರೆ. ತಿನ್ನಿದವರು ಹೇಳ್ತಾರೆ ಒನ್ಸ್ ಮೋರ್ ಒನ್ಸ್ ಮೋರ್. ಅದನ್ನು ಸ್ವಲ್ಪ ಹೌದಾ ಅಂತ ಸ್ವಲ್ಪ ಒಂದು ನೀರು ಹಾಕಿ ಕೈ ತೊಳೆದುಕೊಳ್ಳಿ. ತಿನ್ನು ನಾನು ಒಬ್ಬನೇ ಅಲ್ಲ, ಅದಕ್ಕೆ ನೀವು ಕೈ ತೊಳಿಬೇಡಿ. ಸ್ವಲ್ಪ ರುಚಿಗೆ ತಕ್ಕಂತು ಟರ್ಮರಿಕ್ ಸ್ವಲ್ಪ ಲೈಟ್ ಅದನ್ನು ಹಾಕಿಕೊಂಡು ಮುಚ್ಚಳ ಹಾಕಿ ಬಿಸ್ಮಿಲ್ಲ ಅಂತ.
ಗುರುಗಳೇ, ನೀವು ಕಟ್ಟಾದ ಸೌಟನ್ನು ಯಾಕೆ ಯೂಸ್ ಮಾಡ್ತಿದ್ದೀರಾ?
ಹೇಳಿ. ಈ ಕಟ್ಟಾದ ತುಂಡಾದ ಒಂದು ಸೌಂಟಿನ ಹಿಂದೆ ಒಂದು ಸ್ಟೋರಿ ಇದೆ. ಏನಂದರೆ, ನಾನು 3 ವರ್ಷದ ಹಿಂದೆ ದುಬೈಗೆ ಬರುವಾಗ ನಾನು ಮತ್ತು ನನ್ನ ಸ್ನೇಹಿತ, ನನಗೆ ಇಲ್ಲಿ ಒಂದು ಆನೆ ಬಲ ಹೊಂದಿದ ಒಂದು ಸ್ನೇಹಿತ ಇವನೇ, ಇವನ ಜೊತೆಗೆ ನಾನು ಇದ್ದೆ, 2 ವರ್ಷ ಕಾಲ ಕಳೆದಿದ್ದೇನೆ. ಸ್ಟಾರ್ಟಿಂಗಲ್ಲಿ ನಮಗೆ ಕೆಲಸ ಆಗದಷ್ಟು, ನಮಗೆ ಅಷ್ಟು ದುಡ್ಡಿಲ್ಲ. ಎಲ್ಲ ನೋಡಬಹುದು, ಇದೆಲ್ಲ ನನ್ನ ಪಾತ್ರೆಗಳು ಇದೆಲ್ಲ. ಆವಾಗ ನಮಗೆ ದುಡ್ಡು ಕಮ್ಮಿ ಆಯಿತು, ಖರೀದಿಸಿ ದುಡ್ಡಿಲ್ಲ. ನನ್ನ ಹತ್ರ ಒಂದು 5 ದಿರಾಮ್ ಇತ್ತು, ಅವನ ಹತ್ರ ಒಂದು 10 ದಿರಾಮ್ ಇತ್ತು. ನಾವೊಂದು ಹೋಗಿ 5 ಸೌಂಡ್ ತಗೊಂಡಿದ್ವಿ, ಎಲ್ಲ ತುಂಡಾಗಿ 3 ವರ್ಷ ಆಯಿತು. ಆವಾಗ ನನ್ನ ಹತ್ರ ಈಗ ಒಂದೇ ಸೌಂಡ್ ಉಳಿದಿದೆ, ಅದು ತುಂಡಾಗಿದೆ. ನನಗೆ ಈಗ ಬೇಕಾದ್ರೆ ನಾನೀಗ 5 ಖರೀದಿಸಬಹುದು, ನನಗೆ ಬೇಡ. ಏಕೆಂದರೆ ಅದರ ಹಿಂದೆ ಒಂದು ಕತೆ ಇದೆ. ನಾನು ಮತ್ತು ನನ್ನ ಗೆಳೆಯ ಒಟ್ಟಿಗೆ ಒಂದು ನನ್ನ ಮೆಮೊರೀಸ್. ಅವನು ಈಗ ನನ್ನ ಜೊತೆಗಿಲ್ಲ, ಅವನ ಮದುವೆ ಆಯಿತು, ಎಲ್ಲ ಆಯಿತು. ಅವನ ನೆನಪು ಬರ್ತದೆ ಈ ಸೌಂಡ್ ನೋಡಿದರೆ. ನಾನು ಈಗಲೂ ಬಿಸಾಕಿಲ್ಲ, ತುಂಡಾಗಿದೆ, ಹೋಗಿದೆ. ನನ್ನ ಹತ್ರ ಒಳ್ಳೆ ಸೌಂಡ್ ಇದೆ ಒಳಗೆ, ಆದರೆ ನಾನು ತಗೊಳ್ಳಲ್ಲ, ಯೂಸ್ ಮಾಡಲ್ಲ. ಅದರ ಹಿಂದೆ ಏನಂದರೆ, ನಾನು ಮತ್ತು ಅವನ ಜೊತೆಗಿದ್ದು ಯಾವತ್ತು ಅಡುಗೆ ಮಾಡೋದು, ಒಟ್ಟಿಗೆ ತಿನ್ನೋದೆಲ್ಲ ನೆನಪಿದೆ. ಈಗ ನಾನು ದುಬೈಯಿಂದ ಹೋಗುವಾಗ ಬಿಸಾಕಿ ಹೋಗ್ತೇನೆ, ಅದೇ ಕಾರಣ, ಬೇರೆ ಏನು ಕಾರಣ ಇಲ್ಲ. ತುಂಡಾದ ಸೌಂಡ್ ಯೂಸ್ ಮಾಡೋದು ಹಿಂದೆ ಅಷ್ಟೇ.
ಗುರುಗಳೇ, ಇನ್ನೊಂದು ಕ್ವಶನ್ ನಿಮ್ಮ ಹತ್ರ.
ಹೇಳಿ ಕೇಳಿ.
ನೀವು ಕುಂದಾಪುರದವರಲ್ಲ?
ಹೌದು.
ನೀವು ಕುಂದ ಭಾಷೆ ಯಾಕೆ ಮಾತನಾಡಲ್ಲ?
ಏಕೆಂದರೆ ಹಾಯ್, ನಾವು ಯಾರು ಕುಂದಾಪುರದವ್ರು ಅಂತ ಬೇಜಾರು ಮಾಡ್ಕೋಬೇಡಿ. ಎಂತಕಂದ್ರೆ ಈ ಹೆಕ್ಕತಿಂಬೋರಿಗೆಲ್ಲ ಭಾಷೆ ಅಂದರೆ ನಮ್ಮ ಭಾಷೆ ದೇವರನ್ನೇ ಅರ್ಥ ಆಗ್ತಿಲ್ಲ, ಅವ್ರು ಹೊಯ್ಗೆ ಬರ್ಕೆ ಅಂತ ಗೊತ್ತಾಗ್ತಿಲ್ಲ. ಈ ಮ್ಯಾಂಗ್ಳೂರ್ ಸೈಡ್ ಆಗಲಿ, ಘಟ್ಟ ಸೈಡ್ ಆಗಲಿ, ಯಾರೇ ಆಗಲಿ ನಮ್ಮ ಭಾಷೆ ದೇವರನ್ನೇ ಅವ್ರು ಅರ್ಥ ಆಗ್ತಿಲ್ಲ. ಅದಕ್ಕೆ ನಾನೊಂದು ಪರಿಶುದ್ಧ ಕನ್ನಡ ಮಾತಾಡ್ತಿದ್ದೆ. ಈಗ ನೆಕ್ಸ್ಟ್ ವಿಡಿಯೋ ನಾನು 100% ಕುಂದ ಕನ್ನಡದಲ್ಲೇ ಮಾತಾಡಿದೆ. ಯಾರು ನಮ್ಮ ಕುಂದಾಪುರದ ಯಾರು ಬೇಜಾರು ಮಾಡ್ಕೋಬೇಡಿ ಮಾರಿ, ಹಾಯ್ ಮಾಡ್ತೀಗ ನೆಕ್ಸ್ಟ್. ಈಗ ಮಾತ್ರ ನಾನು ಪರಿಶುದ್ಧಾಗಿ ಮಾಡ್ತೇನೆ, ಎಲ್ಲ ಕಲೀಲಿ ಮಕ್ಕಳು, ಮರಿ ಮರಿ ಮಕ್ಕಳೆಲ್ಲ ಕಲೀಲಿ ಅಂತ ಅಲ್ಲಿ ಯಾರು ಬೇಜಾರು ಮಾಡ್ಕೋಬೇಡಿ ಗುರುಗಳೇ. ಇದೇ ಕಾರಣ ಏನಂದ್ರೆ, ಯಾರು ನಮ್ಮ ಭಾಷೆ, ಈ ನಮ್ಮ ಕುಂದ ಕನ್ನಡ, ಅಚ್ಚ ಕನ್ನಡ ನಮ್ದು ಯಾವತ್ತು ನಾವು ಭಾಷೆ ನಾವು ಬಿಟ್ಟು ಕೊಡೋದಿಲ್ಲ. ನಾವು ಮಾತಾಡೋದಿಲ್ಲ ಏನಕ್ಕೆ ಅವರಿಗೆ ಆ ಭಾಷೆ ಅರ್ಥ ಆಗಲ್ಲ. ನಮ್ಮ ಭಾಷೆ ಅದು ಒಂಥರ ಪ್ರೀತಿ ಇದೆ ಆ ಭಾಷೆಯಲ್ಲಿ, ಅವರಿಗೆ ಅರ್ಥ ಆಗಲ್ಲ ನಮ್ಮ ಭಾಷೆನೇ ಹಾಗೆ. ವಿಡಿಯೋ ಮಾಡೋದು ಈ ಭಾಷೆಯಲ್ಲಿ ಮಾತಾಡೋ ಕಾರಣ ಏನಂದ್ರೆ ಅವರಿಗೆ ರೆಸಿಪಿ ಅರ್ಥ ಆಗಲಿ, ನಾನು ಮಾತಾಡೋದು ಏನಂತ ಅರ್ಥ ಆಗಲಿ. ನಮ್ಮ ಭಾಷೆ ನಮ್ಮ ನಮ್ಮ ಜನರಿಗೆ ಮಾತ್ರ ಅರ್ಥ ಆಗ್ತದೆ. ಬಿಸಿಯಾದ ತುಪ್ಪದಲ್ಲಿ ನಿಮ್ಮ ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ನಾನು ಈ ಸ್ವಲ್ಪ ಬ್ರೌನ್ ಕಲರ್ ಮಾಡಿದ್ದೇನೆ, ಈಗ ನೋಡಬಹುದು. ಇದಾದ ನಂತರ 3/4 ಕಿಲೋ ಕೋಳಿಯನ್ನು ಅದಕ್ಕೆ ಹಾಕಿ ಚೆನ್ನಾಗಿ ತೊಳೆದುಕೊಂಡು ಹಾಕಿ, ನಂತರ ರುಚಿಗೆ ತಕ್ಕಂತೆ ಉಪ್ಪು ಹಾಕಿ ಅದನ್ನು ಸ್ವಲ್ಪ ಒಂದು 15 ನಿಮಿಷ ಕಾಯಿಸಬೇಕು, ಒಳ್ಳೆಯಾಗಿ ಕುಕ್ ಮಾಡಬೇಕು. ಈಗ ಇಟ್ಟಿದ್ದೇನೆ, ನಂತರ ನೋಡುವ.
ಗುರುಗಳೇ, ನಿಮ್ಮ ಹತ್ರ ಇನ್ನೊಂದು ಕೇಳಲಿಕ್ಕಿತ್ತು.
ಹೇಳಿ, ಕೇಳ್ಬೋದು.
ನಾನು ತುಂಬ ದಿನದಿಂದ ನೋಡ್ತಾ ಇದ್ದೇನೆ ನಿಮ್ಮನ್ನು. ನಿಮಗೆ ಅಡುಗೆ ಮಾಡುವ ಇಂಟ್ರೆಸ್ಟ್ ಹೇಗೆ ಸ್ಟಾರ್ಟ್ ಆಯಿತು?
ಅಡುಗೆ ಮಾಡುವ ಇಂಟ್ರೆಸ್ಟ್ ಏನಂದರೆ, ನಾನು ಸಣ್ಣ ಇರುವಾಗಲೂ, ಅಂದರೆ ಸಣ್ಣದೇ ತುಂಬ ಸಣ್ಣದಲ್ಲ, ನಾವೊಂದು SLC ಆಗಲಿ 9 ಆಗಲಿ, ನನಗೆ ಅಡುಗೆ ಮಾಡೋದು ತುಂಬ ಇಷ್ಟ. ಆ್ಯಕ್ಚುಲಿ ನಮ್ಮ ಒಂದು ಪರಿಸ್ಥಿತಿಯಿಂದ ನಾನು ಈ ಹೋಟೆಲ್ ಫೀಲ್ಡ್ ಬಿಟ್ಟು ನಾನು ಇದಕ್ಕೆ ಬಂದಿದ್ದೇನೆ, ಅಕೌಂಟ್ ಅಲ್ಲಿ ಬಂದಿದ್ದೆ, ಬೇರೆ ನಮಗೆ ಆ್ಯಕ್ಚುಲಿ ಇಂಟ್ರೆಸ್ಟ್ ಇಲ್ಲ ಅದರಲ್ಲಿ.
ಸೊ 10ನೆಯಿಂದ ಸ್ಟಾರ್ಟ್ ಮಾಡಿದ್ದೀರಾ?
10ನೇ ಕ್ಲಾಸಿಂದ ನಾನು ಸ್ಟಾರ್ಟ್ ಮಾಡಿದೆ ಅಡುಗೆ ಮಾಡೋದು. ನನಗೆ ತುಂಬ ಒಂಥರ ಆಸಕ್ತಿ, ಬೇರೆ ಬೇರೆ ಎಲ್ಲ ಕ್ರಿಯೇಟ್ ಮಾಡೋದು. ನಾ ಯಾವುದು ಫಾಲೋ ಮಾಡಲ್ಲ, ಯಾರಿಗೂ ನೋಡಲ್ಲ, ಯಾರಿಗೂ ಬೇರೆ ರೆಸಿಪಿ ಕದಿಯಲ್ಲ, ನನ್ನದೇ ಒಂದು ರೆಸಿಪಿ ಆಗಿರ್ತದೆ. ಯಾವುದೇ ಆಗಲಿ, ನೀವು ಕಚ್ಚಿಗೆ ವರ್ಷ ದಮ್ ಬಿರಿಯಾನಿ ತಿನ್ಬೋದು, ನಾನು ಮಾಡೋದು ನೀವು ಏನೆಲ್ಲ ತಿಂದಿರಿ, ಎಲ್ಲ ನನ್ನದೇ ಓನ್ ರೆಸಿಪಿ. ನಾನು ಯಾವತ್ತೂ ಒಂದು ಬೇರೆಯವ್ರದ್ದು ಕಾಪಿ ಮಾಡಲ್ಲ, ನನ್ನದೇ ಒಂದು ರೆಸಿಪಿ ಜನಗಳನ್ನು ಕೊಡಲು ನಾನು ಒಂದು ಪ್ರಯತ್ನಿಸ್ತೇನೆ. ಮತ್ತು ಇಂಟ್ರೆಸ್ಟ್ ಏನಂದರೆ, ನನ್ನಿಂದ ಮನ್ಸಾರೆ ನೀವೆಂದರು ಮನಸ್ಸಿಂದನೂ ಏನಾದರೂ ಮಾಡಿದರೆ ಒಂದು ಜನರಲ್ಲಿ ಒಂದು ಮುಗುಳ್ನಗೆ ಒಂದು ಅವರ ಖುಷಿಯನ್ನು ಬಂದರೆ ನಮ್ಗೆ ಅದೊಂಥರ ಖುಷಿ ಅದು. ಅದಕ್ಕೋಸ್ಕರ ನಾನು ಅಡುಗೆ ಮಾಡೋದು ತುಂಬ ಇಂಟ್ರೆಸ್ಟ್ ಆಗಿದೆ. ನಾನು ಮಾಡಿದ ಒಂದು ಫುಡ್ ಯಾರಿಗೂ ಚೆಂದ ಆಗಿದ್ರೆ, ಖುಷಿಯಾಗಿದ್ದರೆ ನನಗೆ ಅದು ತುಂಬ ಸಂತೋಷವಾಗುತ್ತದೆ. ಮತ್ತೇನೆಂದರೆ, ನೀವು ಏನೇ ಅಡುಗೆ ಮಾಡಿ ತನ್ನ ಒಂದು ಮನಸ್ಸಿಂದ ಮಾಡಿ, ನೀವು ಈವನ್ ಒಂದು ನೀರು ಬಿಸಿ ಮಾಡಿದರೆ ಮನಸ್ಸಿಂದ ಬಿಸಿ ಮಾಡಿಕೊಡಿ, ಅದು ಒಳ್ಳೆ ಆಗ್ತದೆ.
ಅಲ್ಲ ಗುರುಗಳೇ, ಮೊನ್ನೆ ನೀವು ಸಾರು ಮಾಡಿದ್ರಲ್ಲ, ಅದು ಒಳ್ಳೆ ಆಗಿಲ್ಲಲ್ಲ, ಮನಸ್ಸಿಂದ ಮಾಡಿದ್ದಲ್ಲವ ಅದು?
ಹಾಂ, ಅದಂದ್ರೆ ಏನಾಯ್ತಂದ್ರೆ, ಅದು ಮನಸ್ಸಿನಿಂದ ಆವಾಗ ಅಡುಗೆ ಮಾಡುವಾಗ ನನ್ನ ಮನಸ್ಸಲ್ಲಿ ಇಲ್ಲ ಇತ್ತು, ಆಫೀಸಲ್ಲಿ ಒಂದು ಸ್ವಲ್ಪ ಟೆನ್ಷನಲ್ಲಿ ಇತ್ತೆ. ಆವಾಗ ಅಡುಗೆಯಲ್ಲಿ ಮಾಡುವಾಗ ನನ್ನ ಮನಸ್ಸು ಅಡುಗೆಯಲ್ಲಿ ಇಲ್ಲ ಇತ್ತು, ಅದಕ್ಕೆ ಅದು ಸ್ವಲ್ಪ ಒಂಚೂರು ಮೇಲ್ಕಡೆ ಆಗಿತ್ತು. ಒಳ್ಳೆ ಆಗಿಲ್ಲ ಅಂತ ಹೇಳಬೇಡಿ, ಸರಿ ಹೊಡೆದಿದ್ರೆ ಆ ದಿನ ನನಗೆ ಗೊತ್ತಿತ್ತು. ಆದರೂ ಸ್ವಲ್ಪ ಉಪ್ಪು ಹೆಚ್ಚಾಗಿದೆ ಅನ್ನೋದು ನನ್ನ ಮನಸ್ಸಿದ್ದಲ್ಲ, ಅಡುಗೆಯಲ್ಲಿ ಇಲ್ಲಿಲ್ಲ, ಅದೇ ಕಾರಣ.
ಮತ್ತೆ ನಿಮಗೆ ಬೇಸರ ಆಗೋದು ಬೇಡ ಅಂತ ನಾನು ಹೇಳಿಲ್ಲ, ಇವತ್ತು ನೀವು ಹೇಳಿದ್ರಲ್ಲ ಅದಕ್ಕೆ ನಾನು ಈಗ ಹೇಳಿದ್ದು.
ಓ ಓ ನಾನು ಅದನ್ನು ತಿದ್ದುಪಡಿ ಮಾಡ್ತೇನೆ, ಅದ್ರ ಮುಂದೆ ನಾನು ಕೆಲಸ ಮಾಡ್ತೇನೆ ಮತ್ತು ಒಳ್ಳೆಯಾಗಿ ಮಾಡ್ತೇನೆ. ಈಗ ಕರೆಕ್ಟ್ ಮನಸ್ಸಾಗಿ ಒಂದು ಕುಂದಾಪುರ ಚಿಕನ್ ಗ್ರೇವಿಯನ್ನು ಮಾಡ್ತಿದ್ದೇನೆ. ಸತ್ಯವಾಗಿ ನಾನು ಹೇಳ್ತೇನೆ, ಒಳ್ಳೆ ಆಗ್ತದೆ, ಪ್ರಸಿದ್ಧ ಗ್ರೇವಿ. ನಾವು ಯಾವತ್ತು ಊರಿಗೆ ಹೋದರೆ ಮಣಿಪಾಲಿನ್ ಕರಾವಳಿ ಜಂಕ್ಷನ್ ಹತ್ರ ಒಂದು ಮಣಿಪಾಲಿನ್ ಅಂತ ಹೋಟೆಲ್ ಇದೆ, ಅಲ್ಲಿ ಹೋಗಿ ನೀರು ದೋಸೆ ತಗೊಂಡು ಇದು ತಿನ್ನಿ, ಸ್ವರ್ಗ, ಮಾತಾಡೋದು ಬೇಡ. ಮತ್ತು ಈ ಕುಂದಾಪುರ ಚಿಕನ್ ಗ್ರೇವಿಗೆ ನಾವು ಯಾವ ಜೊತೆಗೆಲ್ಲ ತಿನ್ಬಹುದಂದರೆ ಅಪ್ಪಂ, ಕೊಟ್ಟೆ ಇಡ್ಲಿ, ನೀರು ದೋಸೆ, ಮತ್ತು ಗೀ ರೋಸ್ಟ್, ಗೀ ದೋಸೆಯಲ್ಲಿ ಗೀ ಹಾಕಿ ಕೊಡ್ತಾರೆ ಆ ಗೀ ರೋಸ್ಟಲ್ಲಿ. ಮತ್ತು ಸ್ಪೆಷಲ್ ಆಗಿ ನಮ್ಮ ಕುಂದಾಪುರದಿಂದ ಮ್ಯಾಂಗ್ಳೂರು ಕುಡ್ಲ ತನಕ ಕೋಳಿ ರೊಟ್ಟಿ ಅಂತ ಒಂದು ಫೇಮಸ್ ಇದೆ. ಆ ಕೋಳಿ ರೊಟ್ಟಿಗೆ ಬೇಕಾಗುವ ಗ್ರೇವಿ ಇದೆ, ಈ ಗ್ರೇವಿನೇ ಸೂಟ್ ಆಗ್ತದೆ, ಅದ್ರ ಜೊತೆಗೆ ತಿನ್ನಿ. ಸ್ಪೆಷಲ್ ಆಗಿ ಇವತ್ತು ನಾವು ಮ್ಯಾಂಗ್ಳೂರಿಂದ ನಮ್ಮ ಒಂದು ಗೆಳೆಯ ಸಂದೀಪ್ ಹೆಗ್ಡೆ ಮ್ಯಾಂಗ್ಳೂರಿಂದ ಅವರು ಇಂಪೋರ್ಟ್ ಮಾಡಿದ್ದಾರೆ. ನಮಗೊಂದು ತುಂಬ ಒಂದು ಧನ್ಯವಾದ ಒಂದು ಸಲ್ಲಿಸುತ್ತಿದ್ದೇನೆ ಅವರಿಗೂ ಕೋಳಿ ರೊಟ್ಟಿಯನ್ನು ಕಳಿಸಿದ್ದಕ್ಕೆ. ಅದ್ರ ಜೊತೆಗೆ ನಾವು ಇವತ್ತು ಕುಂದಾಪುರ ಚಿಕನ್ ಗ್ರೇವಿಯನ್ನು ಸಹಿಸುತ್ತಿದ್ದೇವೆ. ಮಾಡಿ ತೋರಿಸ್ತೀವಿ ನಿಮಗೆ, ತಿಂದು ತೋರಿಸ್ತೀವಿ.
ಗುರುಗಳೇ, ಚಿಕನ್ ಇಟ್ಟಿದ್ದೀರಾ, ಏನು ಸಮಾಚಾರ?
ಹೇಳಿ ಗುರುಗಳೇ. ಚಿಕನ್ ಇಟ್ಟಿದೆ, ಒಂದು 10 ನಿಮಿಷ ಇಟ್ಟಿದೆ. ಈಗ ಸ್ವಲ್ಪ ಗೀಯಲ್ಲಿ ಹಾಕಿ ಅದು ಸ್ವಲ್ಪ ಒಳ್ಳೆ ಬೇಯಬೇಕು. ಬೇಯಬೇಕು ಅದು ನೀರನ್ನು ಬಿಟ್ಟಾದ ನಂತರ ಹೀಗಾಗ್ತದೆ. ಸ್ವಲ್ಪ ಹೀಗೆ ಸ್ವಲ್ಪ ಆಗಬೇಕು, ಅದು ಈರುಳ್ಳಿ ಸ್ವಲ್ಪ ಇದು ಮಾಡಿದ್ದು. ಈಗ ನಂತರ ಈಗ ಏನಿಲ್ಲ, ತೆಗೆದೀಗ ಸೀದಾ ಮಸಾಲ ಹಾಕೋದು. ನಾನು ಅದು ಗಂಧದ ಹಾಗೆ ರುಬ್ಬಿದ ಮಸಾಲ ಅದನ್ನು ಹಾಕಿ ಸೀದಾ ಮಸಾಲ ಮಾಡಿದ್ರೆ ಮುಕ್ತಾಯ, ಕುಂದಾಪುರ ಗ್ರೇವಿ ರೆಡಿ. ಸಹಿಬಹುದು ನೀವೆಲ್ಲ. ಈಗ ಆಗ್ತಾ ಇದೆ, ಮಾಡ್ತಾ ಇದ್ದೀನಿ. ಈಗ ನಿಮಗೆ ಮುಂದೆ ತೋರಿಸ್ತೀನಿ ಏನು ಮಾಡ್ಬೇಕಂತ. ಈಗ ಚಿಕನ್ ಒಂದು ಕುಕ್ ಆಗಿದೆ, 80% ಕುಕ್ ಆಗಿದೆ. ಅದು ಈಗ ಒಂದು ಒಳ್ಳೆ ಗ್ರೈಂಡ್ ಮಾಡಿ ಇಟ್ಟಿದ್ದ ಮಸಾಲೆ ಈಗ ಹಾಕಿದ ನಂತರ 5 ನಿಮಿಷ ಇಟ್ಟಿದ್ರೆ 100% ಕುಕ್ ಆಗ್ತದೆ. ಈಗ ಮಿಕ್ಸ್ ಮಾಡುವ.
ಒಳ್ಳೆಯ ರುಚಿ ರುಚಿಯಾದ ಮಸಾಲ ಘಮ ಘಮ ಅಂತ ಇದೆ. ಇದರ ಮಸಾಲಗಳ ಖುಷ್ಬು ಮಲಗಿದ್ದವರನ್ನು ಏಳಿಸುತ್ತದೆ, ಅಷ್ಟು ರುಚಿ. ಇದು ಒಳ್ಳೆ ಮಿಕ್ಸ್ ಮಾಡಿ ಮತ್ತು ರುಚಿಗೆ ತಕ್ಕಂತೆ ಉಪ್ಪು ಹಾಕುವ ಮತ್ತು ನೀರು ಹಾಕಿ ಮಿಶ್ರಣ ಮಾಡುವ. ನಿಮಗೆ ತೋರಿಸ್ತೀನಿ ಈಗ ಏನು ಮಾಡಬೇಕಂತ.
ಹಾಂ.
ಉಳಿದ ಮಸಾಲೆ ಈ ಗ್ರೈಂಡರಲ್ಲಿ ಮಿಕ್ಸರಲ್ಲೇ ಇರ್ತದೆ. ಅದನ್ನು ಸ್ವಲ್ಪ ನೀರು ಹಾಕಿ ಗುಜು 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 ಮಾಡಿ ಇದಕ್ಕೆ ಹಾಕುವ. ಬೊಜ್ಜಾಯ್ ಸೌಂಡಲ್ಲೇ ಬಿತ್ತು. ಒಳ್ಳೆ ಮಿಕ್ಸ್ ಆಗಬೇಕು. ಮತ್ತು ನಿಮಗೆ ಎಷ್ಟು ಉಪ್ಪು ಬೇಕು, ಹೆಚ್ಚು ಉಪ್ಪು ಪ್ರಿಯರು ಹೆಚ್ಚಾಗಿ ಉಪ್ಪು ಹಾಕಿ. ಮತ್ತು ನಾವು ಸ್ವಲ್ಪ ಜನ ಹೆಚ್ಚಾಗಿದ್ದಾರೆ ಈಗ, ಸ್ವಲ್ಪ ನೀರನ್ನು ಹೆಚ್ಚಾಗ್ತಾ ಇದ್ದೇನೆ. ಒಳ್ಳೆ ಬಾಯ್ಲ್ ಆಗಬೇಕೀಗ. ನೋಡಬಹುದು ಘಮ ಘಮ ಅಂತ ಇದೆ. ಈಗ ನಮ್ಮ ಕುಂದಾಪುರಿ ಗ್ರೇವಿ ಮುಕ್ತಾಯಗೊಂಡಿದೆ, ತಯಾರಾಗಿದೆ, ಈಗ ರುಚಿಯಲು ಸಿದ್ಧವಾಗಿದೆ. ಈಗ ನಮ್ಮ ಒಂದು ರುಚಿಗೆ, ಒಂದು ಗ್ರಾನಿಶಿಗೆ ನಮಗೆ ಕೊತ್ತಂಬರಿ ಸೊಪ್ಪನ್ನು ಹೊಡೆದು ಹಾಕಿಬಿಡಿ, ಒಳ್ಳೆ ಆಗ್ತದೆ. ಆಹಾ, ನೋಡೋಕೆ ಎಂಥ ಚಂದ, ಸವಿಯಲು ಎಂಥ ರುಚಿಕರವಾದ ಘಮ ಘಮ ಅಂತದೆ. ಆಹಾ, ಏನಿದು ಸ್ವರ್ಗ. ಇದು ನಮ್ಮ ಊರಿದ ಕೋರಿ ರೊಟ್ಟಿ, ಮ್ಯಾಂಗ್ಳೂರಿನ ಸ್ಪೆಷಲ್ ಆಗಿರ್ತದೆ ಮತ್ತು ಕುಡ್ಲದು ಸ್ಪೆಷಲ್ ಆಗಿರ್ತದೆ. ಈಗ ತೋರ್ತೇನೆ ಇದು ತಿನ್ನುವುದು ಏನಂತ. ತುಂಬ ಜನರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಮ್ಯಾಂಗ್ಳೂರ್ ತನಕ ಗೊತ್ತಿದೆ, ಅದರ ನಂತರ ಯಾರಿಗೂ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ಕೋಳಿ ರೊಟ್ಟಿ ಹಿಂಗೆ ಹಾಕಬೇಕು. ಅದ್ರ ಜೊತೆಗೆ ಪ್ಲೇಟ್ ಸ್ವಲ್ಪ ಹತ್ರ ತಗೊಳ್ಳಿ, ಕೆಳಗೆ ಬೀಳಿಸಬಾರ್ದು. ಸಾರು ಇದ್ರ ಮೇಲೆ ಸಾರೇ ಹಾಕು ಸೀದಾ. ಮತ್ತು ಒಂದು ಕೋಳಿ ಪೀಸ್ ತಗೊಂಬಲ್ಲ, ಕೋಳಿ ಪೀಸ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಬಿಸಿ ಬಿಸಿ ಇದೆ, ಬಿಸಿ ಹೋಗ್ತಾ ಇದೆ. ಹತ್ರ ಬನ್ನಿ. ಕೋಳಿ ನೋಡಿ, ಒಳ್ಳೆ ಜ್ಯೂಸಾಗಿ ಆಗಿದೆ, ಜ್ಯೂಸಿ ಜ್ಯೂಸಿ ಆಗಿದೆ. ಜೊತೆಗೆ ಸ್ವಲ್ಪ ಕೋಳಿ ರೊಟ್ಟಿ ತಗೊಂಡು ಡೆಡ್ಲಿ ಡೆಡ್ಲಿ ಆಗಿದೆ. ಬನ್ನಿ ಗುರುಗಳೇ, ತಾವು ಒಂದು ಬನ್ನಿ, ರುಚಿಯನ್ನು ಸೇಯಿನಿ ಬನ್ನಿ. ರೂಮ್ ಮೇಟ್ ಇವರು ಈಗ ಟ್ರೈ ಮಾಡ್ತಾರೆ, ಫುಡ್ ಹೇಗಿದೆ ಅಂತ ರಿವ್ಯೂ ಕೊಡ್ತಾರೆ. ತಿಂದು ನೋಡಿ.
ಬಿಸಿ ಬಿಸಿ.
ಬಿಸಿ ಬಿಸಿ ಇದೆ, ಸುಧಾರಿಸ್ತೀನಿ.
ಅಮೇಝಿಂಗ್.
ಅಮೇಝಿಂಗ್. ಕನ್ನಡದಲ್ಲಿ
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. Out of 10 out of 10 out of 100.
100.
Okay, ಇದು ನಮ್ಮ ಕುಂದಾಪುರದ ಸ್ಪೆಷಲ್ ಗ್ರೇವಿ ಆಗಿರ್ತದೆ. ಇದು ನಾವು ಪಾರಂಪರಿಕ ಒಂದು ಸಾಂಪ್ರದಾಯಿಕ ಗ್ರೇವಿ. ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಮತ್ತು ಯಾವುದೇ ಸ್ಪೆಷಲ್ ಕಾರ್ಯಕ್ರಮಗಳಲ್ಲಿ ನಾವು ಇದು ಸ್ಪೆಷಲ್ ಆಗಿ ಮಾಡ್ತೀವಿ. ಇದು ನಮ್ಮ, ನೀವು ಯಾವತ್ತೂ ಕುಂದಾಪುರ ವಿಸಿಟ್ ಮಾಡಿದರೆ ದಯವಿಟ್ಟು ತಿನ್ನಬೇಕು. ನಮ್ಮ ನಮ್ಮ ಕುಂದಾಪುರ ಭಾಷೆಯನ್ನು ಹರಡಿಸಬೇಕು. ಓಕೆ ಓಕೆ, ಇದು ನಮ್ಮ ಮ್ಯಾಂಗ್ಳೂರಿನ ಸಂದೀಪ್ ಹೆಗಡೆ ಟೆಸ್ಟ್ ಮಾಡ್ತಾ ಇದ್ದಾರೆ.
ಹಾಂ, ನಾನು ಮಾಡ್ತಾ ಇದ್ದೇನೆ.
ಗುರುಗಳೇ, ಹೇಗಿದೆ ಕುಂದಾಪುರ ಶೈಲಿಯ ಒಂದು ಕುಂದಾಪುರ ಗ್ರೇವಿ?
ತುಂಬ ಚೆನ್ನಾಗಿದೆ, ಸತ್ಯವಾಗ್ಲೂ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಏನೋ ಆಗಲಿ, ಒಂದು ದುಬೈಯಲ್ಲಿ ಈ ಥರದ್ದೊಂದು ತಿನ್ಲಿಕ್ಕಿಲ್ಲವ, ಏನೋ ಮಜಾನೇ ಬೇರೆ, ಏನೋ ಸುಖ.
ಓಕೆ. ಮಜಾನೇ ಬೇರೆ. ಹಾಂ, ಇದೆ ಇದೆ.
ಓಯ್ ಓಯ್ ಹೋಯ್ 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 ಹೋಯ್.
ಇದಾಗಿ ನಮ್ಮ ಕುಂದಾಪುರ ಚಿಕನ್ ಗ್ರೇವಿ ಕೋಳಿ ರೊಟ್ಟಿ ಜೊತೆಗೆ ನಾವೆಲ್ಲ ತಿಂದಿದ್ದೀವಿ. ಹೇಗೆ ಮಾಡಿದ್ದು ನಾವು ಎಲ್ಲ ಹಂತ ಹಂತವಾಗಿ ನಿಮಗೆ ತೋರಿಸಿದ್ದೇನೆ ಮತ್ತು ಮತ್ತಷ್ಟು ವಿವರಗಳಿಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎಲ್ಲ ಹಾಕಿದ್ದೇನೆ. ಮತ್ತೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ಬರ್ತೇನೆ. ಅಷ್ಟು ತನಕ ತಮ್ಮ ಸ್ನೇಹಿತರಿಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.